ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕೇಂದ್ರ ಬಿಂದು ಕಲಬುರಗಿಯಲ್ಲಿ ಮೂರನೆಯ ದಿನಕ್ಕೆ ಕಾಲಿಟ್ಟ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ನಡು ರಸ್ತೆಯಲ್ಲಿ ಅಡುಗೆ ಮಾಡುವ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದರು. ನಗರದಲ್ಲಿ ಸುಮಾರು ಮೂರು ದಿನದಿಂದ ಮುಂದುವರೆದ ಹೊರ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವ ನೌಕರರು ತಮ್ಮ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ನಗರದ ಜಿಲ್ಲಾ ಅಧಿಕಾರಿಗಳ ಕಚೇರಿಯ ಮುಂದೆ ನಡೆದಿದ್ದು, ಅಹೋರಾತ್ರಿ ಕೂಡ ನಡೆದರೂ ಅಧಿಕಾರಿ ವರ್ಗ ಮತ್ತು ರಾಜಕೀಯ ನಾಯಕರು ಇತ್ತ ಕಡೆ ಗಮನ ಕೊಡದೆ ತೀವ್ರ ನಿರ್ಲಕ್ಷ್ಯ ವಹಿಸಿದೆ. ಸಂಘದ ರಾಜ್ಯ ಅಧ್ಯಕ್ಷ ಶ್ರೀ ಭೀಮಶೆಟ್ಟಿ ಯಂಪಲ್ಲಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಧರಣಿ ತಮ್ಮ ವಿವಿಧ ರೀತಿಯ ಬೇಡಿಕೆಯ ಪಾರ್ವಹಿಸಲು ಆಗ್ರಹಿಸಿ ಅಹೋರಾತ್ರಿ ಧರಣಿ ನಡೆಸಿ ಜಿಲ್ಲಾ ಉಸ್ತುವಾರಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ನಾಳೆಯಿಂದ ಮತ್ತೆ ವಿವಿಧ ರೀತಿಯ ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯ ಸರ್ಕಾರ ನಡೆಯನ್ನ ಖಂಡಿಸುತ್ತೇವೆ ಎಂದು ಶ್ರೀ ಭೀಮಶೆಟ್ಟಿ ಯಂಪಲ್ಲಿ ತಿಳಿಸಿದರು. ಪ್ರತಿಭಟನೆಯಲ್ಲಿ ಸುಮಾರು ಮಹಿಳಾ ನೌಕರರು ಹಾಜರಿದ್ದು ತಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಅಹೋರಾತ್ರಿ ಧರಣಿ ಮಾಡುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತವಾಗಿದೆ. ನಂತರ ನಮ್ಮ ವಾಹಿನಿಯ ಜೊತೆ ಮಾತನಾಡಿದ ಶ್ರೀ ಭೀಮಶೆಟ್ಟಿ ಯಾಂಪಲ್ಲಿ, ನೌಕರರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ತಮ್ಮ ಬೇಡಿಕೆ ಈಡೇರುವವರೆಗೆ ಇದೇ ರೀತಿ ಧರಣಿ ಮುಂದುವರೆಸುತ್ತೇವೆ ಎಂದು ತಿಳಿಸಿದರು.
ಹಾಸ್ಟೆಲ್ದಲ್ಲಿ ದುಡಿತಕ್ಕಂಥ ಹೊರಗುತ್ತಿಗೆ ನೌಕರರ ಹೋರಾಟ ಇವತ್ತಿಗೆ ಮೂರನೇ ದಿನ ಕಾಲಿಟ್ಟದ. ರಾತ್ರಿ ಧರಣಿನೂ ಮಾಡ್ಲತ್ತಿದ್ದೀವಿ, ಇಲ್ಲೇ ಇದ್ದೀವಿ, ಇಲ್ಲೇ ಊಟ ಮಾಡಿ, ಇಲ್ಲೇ ಅಡುಗೆ ಮಾಡಿ, ಇಲ್ಲೇ ಇರ್ಲತ್ತಿದ್ದೆವು. ಅದಕ್ಕೆ ನಾವು ಇವತ್ತು ಬೇಡಿಕೆ ನಮ್ಮ ಹಕ್ಕು ಏನದು ಅದೇ ಕೇಳತ್ತೀವಿ. ಏನು ಕಾನೂನು ಚೌಕಟ್ಟು ಮೀರಿ ಹೋಲತ್ತಿಲ್ಲ, ನಾವು ಕೇಳತ್ತಿಲ್ಲ ಅವ್ರಿಗೆ. ನಮ್ದು ಏನು ದುಡ್ದಿದ್ದೇವೋ ಅದು ವೇತನ ಪಾವತಿ ಮಾಡಿರಿ ಅಂತ ಕೇಳತ್ತಿದ್ದೆವು. ಅವರು ಕಡಿಮೆ ವೇತನ ಪಾವತಿ ಮಾಡ್ಲತ್ತಾರ, ಅದು ಕಡಿಮೆ ಕೊಡಬಾರ್ದು. ಮಿನಿಮಮ್ ವೇಜ್ ಸರ್ಕಾರ ಕನಿಷ್ಠ ವೇತನ ಎಷ್ಟು ಕೊಡಬೇಕು ಅಷ್ಟು ಕೊಡ್ಬೇಕಂತ ಹೇಳತ್ತಿದ್ದೆವು. ಇವತ್ತು P P F E S I ಅವ್ನು ಕಟ್ಟಿಲ್ಲ, ಅದು ಕೊಡ್ರಿ. ಇವತ್ತು ಶಾರ್ಪ್ ಅಂತ ಏಜೆನ್ಸಿ ಇವತ್ತು ಕಳೆದ ಮೂರು ವರ್ಷ ಹಿಡಿದು ಇಲ್ಲೇ ಏಜೆನ್ಸಿಯನ್ನ ಅವ ಒಬ್ಬೊಬ್ಬರು ನಮ್ಮ ನೌಕರರಿಗೆ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ಹದಿನೈದು ನೂರು ರೂಪಾಯಿ ಕಡಿಮೆ ಹಾಕ್ತಾನೆ ಬಂದಿದ್ದಾನೆ. ಮತ್ತು ಅದೇ ಏಜೆನ್ಸಿಗೆ ನಾವು ಎರಡು ನೂರು ಮಂದಿ ಜನರದು ಕಾರ್ಮಿಕರು ಸ್ಟೇಟ್ಮೆಂಟ್ ತೆಗೆದು ಕಾರ್ಮಿಕ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದ್ದೆವು. ಒಟ್ಟು ನಾಲ್ಕು ತಿಂಗಳಾಯ್ತು, ಇಲ್ಲಿವರೆಗೆ ಯಾವುದೇ ತನಿಖೆ ಮಾಡಿಲ್ಲ ಅವ್ರು. ಅಲ್ಲೇ ಪೆಂಡಿಂಗ್ ಇಟ್ಟರು. ಅಂದ್ರೇನು, ಅಧಿಕಾರಿಗಳನ್ನು ಕೂಡ ಈ ಒಂದು ಭ್ರಷ್ಟಾಚಾರದಲ್ಲಿ ಶಾಮೀಲರ. ಹಿಂಗಾಗಿ ಅದು ಮುಚ್ತಾ ಇದ್ದಾರೆ. ಕಾರ್ಮಿಕ ಇಲಾಖೆದವರು ಅರ್ಜಿನೇ ಎಲ್ಲಿ ಬಿಟ್ಟಾಗಾರೋ ಗೊತ್ತಿಲ್ಲ. ನಾವು ಕೊಟ್ಟಿದ್ದು ಎರಡು ನೂರು ಮಂದಿ ಫೈಲ್ ಕೊಟ್ಟಿದ್ದೆವು. ಏನು ನಮ್ಮಲ್ಲಿ ಅರ್ಜಿನೇ ಬಂದಿಲ್ಲ ಅಂತ ಒಬ್ಬ ರವಿ ಅಂತೇಳಿ ಇಲ್ಲಿ ಲೋಕಲ್ ಅವ ಏರಿಯಾ ಮ್ಯಾನೇಜರ, ನನಗೇನು ನಾನು ಬಂದೇ ಇಲ್ಲ ಅರ್ಜಿ ಅಂತ. ಅಂದ್ರೆ ನಾಲ್ಕು ತಿಂಗಳಾದ್ರೂ ಯಾವ ಇಲಾಖೆ ಇರಲಿ, ಇವ್ರು ಇರಲಿ, ಸಮಾಜ ಕಲ್ಯಾಣದವ್ರು ಇರಲಿ, ಆ ಏಜೆನ್ಸಿ ಇರಲಿ, ಇವ್ರು ಏನು ಮಾಡ್ಲತ್ತಾರ, ಜನರಿಗೆ ಮತ್ತಿಷ್ಟು ಕಷ್ಟನೇ ಕೊಡ್ಲತ್ತಾರ. ಇವತ್ತು ಕೆಲಸ ಬಿಟ್ಟು ಓಡಂಗೆ ಸರ್ಕಾರದ ಒಂದು ಹೊಸ ಪಾಲಿಸಿ ತಂದಾರ, ನೂರು ಜನಕ್ಕೆ ಐದು ಜನ ಅಡುಗೆ ಮಾಡ್ಬೇಕಂತ ಹಿಂದೆ ಸುಮಾರು ನಲ್ವತ್ತೈವತ್ತು ವರ್ಷ ಹಿಡಿದು ಅಲ್ಲಿ ಕಾನೂನು ಅದು ಅದ.
ಈಗ ಅದು ತೆಗೆದು ಈ ಸರ್ಕಾರ ನಾಲ್ಕೇ ಜನ ಅಡಿಗೆದವ್ರು ಇರಬೇಕು, ನೂರು ಇರಲಿ ನೂರ ಐವತ್ತು ಮಕ್ಕಳ ತನಕ ನಾಲ್ಕೇ ಜನ ಅಡುಗೆ ಮಾಡ್ಬೇಕಂತ ಒಂದು ಕಾನೂನು ತಂದಾರೆ. ಹಿಂಗಾಗಿ ಅಡುಗೆ ಮಾಡಿ ಹೆಣ್ಮಕ್ಳು ಥಕಾಸ್ಲತ್ತಾರೆ. ಮುಂಜಾನೆ ಆರು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆ ತನಕ ದುಡಿದ್ರು ಕೂಡ ಈ ನಮ್ಮ ಕಲ್ಯಾಣ ಕರ್ನಾಟಕ ಈ ಭಾಗದಾಗ ರೊಟ್ಟಿ ತಿಮ್ಮ ಪ್ರದೇಶದಾಗ ಭಾಳ ದೊಡ್ಡ ಅನಾಹುತ ಆಗಿದೆ. ಎಷ್ಟೋ ಮಂದಿ ಕೆಲಸ ಬಿಟ್ಟು ಬೇಡ ಬೇಡ ಈ ಹಾಸ್ಟೆಲೇ ಬೇಡ ಅನ್ನೋ ಪರಿಸ್ಥಿತಿ ತಂದಾರ. ಅದಕ್ಕಾಗಿ ನಾವು ಹೇಳ್ತೇವೆ ಸರ್ಕಾರಕ್ಕೆ, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಹಿಂದೆ ನಾವು ಮೂರು ಸಲ ಹೋರಾಟ ಮಾಡಿದಾಗ ಒಂದು ವಾರದಾಗ ನಿಮ್ಮ ಸಮಸ್ಯೆ ಬಗೆಹರಿಸ್ತೇ ಅಂದರು, ಬಗೆಹರಿದಿಲ್ಲ. ಅದಕ್ಕಾಗಿ ಈಗ ನಾವು ಅನಿರ್ದಿಷ್ಟ ಕಾಲ ಧರಣಿ ಹಾಕಿದೆವು. ಆದ್ರೂ ಅವ್ರು ರೆಸ್ಪಾನ್ಸ್ ಇಲ್ಲ. ಮತ್ತೆ ಮನವಿ ಕೊಡ್ರಿ ಹೋಗ್ರಿ ಅಂತಾರೆ. ಅದೇನು ಮನವಿ ಕೊಟ್ಟು ಹೋಗೋದ್ರಾಗ ಏನು ಅರ್ಥ ಇಲ್ಲ. ನಾವು ಇಲ್ಲೇ ಕೂಡ್ತೀವಿ, ನಮ್ಮ ಬೇಡಿಕೆ ಈಡೇರತ್ತನ, ನಮ್ಮ ಹಕ್ಕು ಏನದ ಅದು ಸಿಗತ್ತನೂ ಕೂಡ ಕೂಡ್ತೀವಿ. ಕುಂತು ಈ ಹೋರಾಟ ನಿರಂತರ ನಡೆಸ್ತೇವೆ. ಇವತ್ತಿಲ್ಲಿ ಒಲಿ ಹಚ್ಚುವ ಮೂಲಕ ಅಡುಗೆ ಮಾಡ್ಲತ್ತಿದ್ದೆವು. ನಾಳೆ ಜಿಲ್ಲಾಧಿಕಾರಿ ಕಚೇರಿ ಸ್ವಚ್ಛತೆ ಮಾಡೋ ಕಾರ್ಯಕ್ರಮ ಮಾಡ್ತೇವೆ. ಯಾಕೆ ನಮ್ಮ ಜೀವನ ಏನಾಗ್ಯದ, ಎಲ್ಲ ನೌಕರರು ಬೀದಿಗೆ ತಂದಾರೆ ಇವರು. ಅದಕ್ಕೆ ಬೀದಿಗೆ ಬಂದಿದ್ದೆವು. ಅದಕ್ಕೆ ನಾವು ನಿಮಗೆ ಸ್ವಚ್ಛ ಮಾಡ್ತೇವೆ, ನಮ್ಮನ್ನು ಜೀವನ ಸ್ವಚ್ಛ ಮಾಡ್ರಿ ಅಂತ ಜಿಲ್ಲಾಧಿಕಾರಿ ಮೇಡಮ್ ಕೇಳ್ತೇವೆ. ಅದಲ್ಲದೆ ನಾಡ್ದ ಅವ್ರಿಗೆ ಒಂದು ಹೂ ಮಳೆ ಅಂದರೆ ಪುಷ್ಪಗಳ ಸುರಿಮಳೆ ಸುರಿಸುವ ಮೂಲಕ ನಮಗೇನದಲ್ಲ ಈ ಕಷ್ಟದಾಗ ಸಿಗ್ಬಿದ್ದಿದ್ದೇವೆ, ನಮಗೆ ಕಡೆಕ್ ಮಾಡ್ರಿ, ನಮಗೆ ರಕ್ಷಣೆ ಮಾಡ್ರಿ ಅಂತಲೂ ಕೇಳ್ತೇವೆ. ಈ ರೀತಿ ದಿನನಿತ್ಯ ಒಂದೊಂದು ಹೋರಾಟಗಳು ಒಂದೊಂದು ರೀತಿಯಾಗಿ ಮಾಡ್ತೇವೆ. ಕೊನೆಯದಾಗಿ ಮಾನ್ಯ ಖರ್ಗೆ ಅವ್ರ ಮನೆ ಮುಂದೆ ಕೂಡ ಹೋಗಿ ಲಾಸ್ಟಿಗೆ ಗೊಬ್ಬಿ ಹೊಡೆದು ಅಲ್ಲಿ ಶಾಪ ಹಾಕಿ ಬರ್ತೇವೆ ಅಷ್ಟೇ. ಇಷ್ಟೆಲ್ಲ ಜಿಲ್ಲಾಡಳಿತ ಏನು ಮಾಡ್ಲತ್ತದ ಇಷ್ಟು ನಡೆದ್ರೆ ಇವ್ರು ಏನೋ ಎಲ್ಲೋ ಹರ ಅಲ್ಲಾರ ಎಲ್ಲಾರ ಇರಲಿ, ನಮ್ಮ ಸಮಸ್ಯೆಗೇನು ಅವ್ರಿಗೆ ಗೊತ್ತಿಲ್ಲೇನು? ಸಮಸ್ಯೆ ಗೊತ್ತದ. ಕಳೆದ ಮೂರು ತಿಂಗಳು ಹಿಡಿದು ಪತ್ರಿಕೆದಾಗ ದೊಡ್ಡ ಸುದ್ದಿ ಅಲ್ಲತ್ತದ. ಅದನ್ನು ಅವ್ರು ಯಾರೂ ನೆಗ್ಲೆಕ್ಟ್ ಮಾಡ್ತಾರೆ. ಹೋಗಿ ಭೇಟಿನೂ ಆಗಿದೆವು, ಆಯ್ತು ಬಗೆಹರಿಸ್ತೀವಿ ಅಂತಾರೆ, ಯಾರೂ ಇದಕ್ಕೆ ಕೇಳ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಹೊರಗುತ್ತಿಗೆ ನೌಕರರ ಇವತ್ತು ಅವರು ಮನೆ ನಡೆಸೋದು ಭಾಳ ಮುಷ್ಕಿಲಾಗ್ಯದ. ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಸ್ಯಾಲ್ರಿ ಇಲ್ಲ. ಅಲ್ಲದೇ ಇದ್ದ ಸ್ಯಾಲ್ರಿದಾಗೆ ಕಡಿತ ಮಾಡ್ಲತ್ತಾರೆ. ನಾವು ಎಂಟು ತಿಂಗಳ ನಮ್ಮ ಹೆಣ್ಮಕ್ಳು ಹೇಳಿದ್ರು ಇಲ್ಲ ನಿಮ್ಮದೆಲ್ಲ ಬರೋಬ್ಬರಿ ಆಗ್ಯದ ಅಂತ ಹೇಳ್ತಾರೆ. ಹಿಂಗಾಗಿ ಇವತ್ತು ಒಂದು ಕಡೆ ಸ್ಯಾಲ್ರಿ ಮುಣಗ್ಸ್ಲಾಕ ಹೊಂಟ್ರೆ, ಇನ್ನೂ ಒಂದು ಕಡೆ ಟೈಮಿಗೆ ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಹೊರಗುತ್ತಿಗೆ ನೌಕರರ ಮಕ್ಕಳು ಇವತ್ತು ಸಾಲಿಗೆ ಹೋಗೋದನ್ನು ಎಷ್ಟೋ ಮಂದಿಗೆ ಬಾಡಿಗೆ ಮನೆಯಾಗಿದ್ದವ್ರಿಗೆ ಬಾಡಿಗೆ ಕೊಡ್ಲಿಕ್ಕಾಗತ್ತಿಲ್ಲ. ಈಗ ಎಂಟೆಂಟು ತಿಂಗಳದ ಒಂದೊಂದು ವರ್ಷ ಯಾರು ಬಾಡಿಗೆ ನಿಂದಿರ್ತಾರೆ? ಮನೆ ಬಾ ಮಾಲಕರ್ಲಿಂದ ಶೋಷಣೆ ಅದವ್ರಿಗೆ, ಕೊಡ್ರಿ ಬಾಡಿಗೆ ಕೊಡ್ರಿ, ಇಲ್ದ್ರೆ ಬಿಟ್ಟು ಹೋಗ್ರಿ ಅಂತಾರೆ. ಒಂದು ಕಡೆ ಬಾಡಿಗೆದು ಮಕ್ಕಳ ಅಭ್ಯಾಸ, ಅವ್ರ ಕುಟುಂಬ ನಡೆಸೋದು ಎಲ್ಲನೇ ಅತಂತ್ರ ಪರಿಸ್ಥಿತಿ ಆಗ್ಯದ. ಆದ್ರೆ ಸರ್ಕಾರ ಅವ್ರ ಗೋಳು ಕೂಡಲೇ ಕೇಳಬೇಕು, ಕೇಳಿ ಬಗೆಹರಿಸ್ಬೇಕಂತೇಳಿ ಈ ಒಂದು ಅನಿರ್ದಿಷ್ಟ ಕಾಲದ ಧರಣಿ ಇದು ಎಲ್ಲೋ ಕುಂತು ನಾಲ್ಕು ದಿನ ಕುಂತು ಹೊಡಿಯೋತಾರಂತಲ್ಲ, ಇದು ಎಷ್ಟೇ ದಿನ ಆಗಲಿ ಈ ನಮ್ಮನ್ನು ಚಾಲೆಂಜ್, ನಮ್ಮ ಹಕ್ಕೆ ನಮಗೆ ಸಿಗ್ಲಕ್ಕ ಇವರು ನಮ್ ಕೂಡ ಆಟ ಆಡ್ಲತ್ತಾರ ಅಂದ್ರೆ ಬಿಡೋದಿಲ್ಲ. ಅದಕ್ಕಾಗಿ ಈ ಒಂದು ಹೋರಾಟ ಆಹೋ ರಾತ್ರಿ ನಡೆದ ರಾತ್ರಿನೂ ಕೂಡ ಇಲ್ಲೆಲ್ಲ ಹೆಣ್ಮಕ್ಳು ಇರ್ಲತ್ತಾರೆ, ಗಂಡು ಮಕ್ಕಳು ಇರ್ಲತ್ತಾರೆ. ಹೋರಾಟ ಆವೋ ಧರಣಿ ಮುಂದೂ ಕೂಡ ನಡೀತದೆ ಅಂತ ಹೇಳಕ ಇಚ್ಛೆ ಪಡ್ತೀನಿ.
ಮೂರು ದಿವಸ ಅಧಿಕಾರಿ ಯಾರು ಬಂದಿಲ್ಲ ಅಂತ ಒಟ್ಟು ಎಲ್ಲರಿಗೂ ಅಧಿಕಾರಿಗಳು.
ಬಟ್ ಇಲ್ಲಿವರೆಗೆ ಅವ್ರು ಯಾರೂ ಬಂದಿಲ್ಲ, ಕೇಳಿಲ್ಲ. ಬರೀ ಅವರು ಪೊಲೀಸರ ಮೂಲಕ ಬರ್ರಿ ಮನವಿ ಕೊಡಕ್ಕೆ ನಡ್ರಿ ಅಂದ್ರೆ ನಾವು ಮನವಿ ಕೊಡ್ಲಕ್ಕೆ ಬರಲ್ಲ.
ಹಾಂ ಹಾಂ
ಇಲ್ಲಿ ಬಂದು ನಮ್ಮ ಏನು ಅಂದ್ರೆ ನಮ್ಮ ಬೇಡಿಕೆ ಈಡೇರಿಸಿದ್ರೆ ಅಷ್ಟೇ ಕೊಡ್ತೀವಿ, ಇಲ್ದ್ರೆ ನಾವು ಅಲ್ಲಿ ಕೊಟ್ಟೆ ಏನು ಮಾಡಮ್, ನಾವು ಇಲ್ಲೇ ಕೊಡ್ತೀವಿ ಅಂತ ಹೇಳಿ.
ಬರೀ ಅದು ಕೊಟ್ಟರೆ ರಿಸೀವ್ ಕಾಪಿ ರಿಸೀವ್ ಕಾಪಿ ಅದ ನಿಮ್ಗೆ ಮೂರು ತಿಂಗಳು ಏನೋ ಕೊಟ್ಟಿರಲ್ಲ ಯಾರಿಗೂ?
ಹಾಂ, ಕೊಟ್ಟಿದ್ದೀವಿ.
ಅದ ನಮ್ಮಲ್ಲಿ ರಿಸೀವ್ಡ್ ಎಲ್ಲವ ಎಲ್ಲ ಕಾಪಿ ಅವ.
ಇಸು ಕಾಪಿ ಅದ. ಹಾಂ ಹಾಂ
ನಾಲ್ಕು ತಿಂಗಳಿಂದ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದು ನಮಗೆ ಸ್ಯಾಲ್ರಿ ಕಂಬನ್ ಬಗ್ಗೆ ಕೊಟ್ಟು ದಾಖಲೆಗಳವ.
ಹಾಂ
ಇಷ್ಟೆಲ್ಲ ಇದ್ರೂ ನಂಬರ್ ಸಾಬೀತಿದ್ರು ಅವ್ರು ಏನೂ ಗೊತ್ತಿಲ್ಲದವ್ರಪ್ಲೆ ಆಟ ಆಡ್ತಾರಂದ್ರೆ ಅಧಿಕಾರಿಗಳು, ಇದು ಮಾ ಒಂದು ಅನಾಹುತದ. ಇದು ಹೊರಗುತ್ತಿಗೆ ನೌಕರರ ಬದುಕಿಗೆ ಅತಂತ್ರ ತಂದಿಟ್ರು.
ಹ್ಞೂ
ಅದಕ್ಕಾಗಿ ಈ ಹೋರಾಟ ಎಲ್ಲಿವರೆಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ಕೂಡ ಈ ಹೋರಾಟ ನಾವು ಮುಂದುವರಿಸ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಭೀಮಶೆಟ್ಟಿ ಅಂಪಳ್ಳಿ ಅಂತೇಳಿ, ಇಲ್ಲಿ ಹಾಸ್ಟೆಲ್ ನೌಕರರ ಸಂಘದ ರಾಜ್ಯಾಧ್ಯಕ್ಷ.
ಜಯವಾಗ್ಲಿ. ಹಾಸ್ಟೆಲ್ ಸಂಘ ಹೋರಾಟದ ಸಂಘ ಹೋರಾಟಕ್ಕೆ ಜಯವಾಗ್ಲಿ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡಬೇಕು. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡುವವರೆಗೂ ಬಿಡುವುದಿಲ್ಲ, ಬಿಡುವುದಿಲ್ಲ. ಹಾಸ್ಟೆಲ್ ನೌಕರರ ಬಾಕಿಯನ್ನು ಪಾವತಿ ಮಾಡುವವರೆಗೂ ಬಿಡುವುದಿಲ್ಲ, ಬಿಡುವುದಿಲ್ಲ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡದೇ ಇರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡದೇ ಇರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ನಲ್ಲಿ ದುಡಿಸಿಕೊಂಡು ಪಾವತಿ ಹಣ ಪಾವತಿ ಮಾಡದೇ ಇರುವಂತಹ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ವಾರದ ರಜೆ ಕೊಡಲೇಬೇಕು. ಹೊರಗುತ್ತಿಗೆ ನೌಕರರ ಸೇವಾ ಭದ್ರತೆ ಕೊಳ್ಳಬೇಕು. ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಳ್ಳಬೇಕು. ಆ ಆ ಹತ್ತು ತಿಂಗಳಿಂದ ದುಡಿಸಿಕೊಂಡು ಹಣ ನೀಡದೇ ಇರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ಎಫ್ ಎಸ್ I ಹಣ ಕಟ್ಟದೇ ಇರುವಂತಹ ಏಜೆನ್ಸಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡುವವರೆಗೂ ನಾವು ನಿಮ್ಮನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡುವವರೆಗೂ ನಾವು ನಿಮ್ಮನ್ನು ಬಿಡುವುದಿಲ್ಲ, ಬಿಡುವುದಿಲ್ಲ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡದಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ನೌಕರರ ಬಾಕಿ ವೇತನ ಪಾವತಿ ಮಾಡದಿರುವಂತಹ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.